ಸತೀಶ್ ಅವರು ಭಾಳ ಉತ್ತಮ ಮಾತಾಡಂಗ. ನಾನು ಹೇಳಿದ ವಚನ ಹೇಳಿದ್ನಲ್ಲ, ಮಾತಾಡೋಲ್ಲ ಅವರು, ಹೆಚ್ಚು ಕೆಲಸ ಮಾಡ್ತಾರ. ಅದಕ್ಕಾಗಿ ಮೂಕಂ ಕರೋತಿ ವಾಚಾಲಂ. ಅವರು ಹೆಂಗದ ಅಂತ ಕೇಳಿದ್ರೆ ಮೌನ ಇರ್ತಾರೆ ಖರೆ, ಹೆಚ್ಚಿನ ಕೆಲಸ ಮಾಡ್ತಾರ. ಹಂಗ ನಿಮ್ಗ ಎಲ್ಲರಿಗೂ ನಮ್ಮ ಯಮಕನಮರಡಿ ಕ್ಷೇತ್ರ ಮತಕ್ಷೇತ್ರ ಅಂದ್ರ ಸತೀಶ್ ಅವರು ಅಂದ್ರೆ ದೊಡ್ಡ ಗೌರವ. ನಮ್ಮ ಜಿಲ್ಲೆಯಲ್ಲಿ, ನಮ್ಮ ಕನ್ನಡದಲ್ಲಿ ದೊಡ್ಡ ಗೌರವ. ಅದಕ್ಕೆ ಅವರು ಹಂಗ ನಡ್ಕೊಂತಿದಾರ. ಹಂಗ ತಾವೆಲ್ಲರೂ ಸಂಘದಿಂದ ಈ ಊರ ಗ್ರಾಮ ಪಂಚಾಯತ್ ಅಧ್ಯಕ್ಷ ಇರ್ಬೋದು, ಎಲ್ಲ ನಮ್ಮ SC ST ಸಂಘದ ಇನ್ನೊಂದು ನನ್ನೊಂದು ಬೇಡಿಕೆ ಐತೆ ಅವ್ರ ಕಡೆಯಿಂದ. ಏನಂತಂದ್ರ, ನಮ್ಮ ಭೀಮರಾವ್ ಗಸ್ತಿ ಅಂತಿದ್ರು ಮೊದ್ಲು, ST ಸಮಾಜ ಅಧ್ಯಕ್ಷ ಇದ್ರು ಅವರು. ಅವ್ರು ನಮ್ಮ ಕಡೆ ಬಂದಿದ್ರು, ದಿಲ್ಲಿಯವರು ಕರ್ಕೊಂಡ್ ಬಂದ್ರು. ಏನಂತ ಹೇಳ್ತಾರೆ ಅಂತಂದ್ರ, ಸತ್ಯ ಅವರು SC STದಿಂದ 2-2 ಎಕರೆ ಜಮೀನು ಕೊಡ್ತಿದ್ರೆ ಸರ್, ನೀವು ಮೊದ್ಲ ನಮ್ ಕರ್ಸಿ ಊರೊಳಗೆ ಹೇಳ್ರಿ ಅಂತ ಹೇಳಿದ್ರು ಅವರು. ಅದನ್ನ ಆ ಕೆಲಸ ನಮ್ಮ ಸಚಿವರು ಮಾಡ್ಬೇಕಂತ ತಿಳ್ಕೊಂಡು ನಮ್ದು ಆಗ್ರಹ ಇಷ್ಟ. ಎಲ್ಲರಿಗೂ ನಮ್ಮಲ್ಲಿ ಬಡ ಭೂಮಿ ಜನರಲ್ಲ, ST ಜನಗಳಿಗೆ ಮಾತ್ರ 2 ಎಕರೆ ಭೂಮಿ ಕೊಡ್ಬೇಕಂತ ತಿಳ್ಕೊಂಡು ಕೇಂದ್ರ ಸರ್ಕಾರದಿಂದ ನಿಮ್ಮ ಸರ್ಕಾರ ಮಾಡಿ ಹೋಗಿತ್ರಿ, ಹಿಂದಿನ ಸರ್ಕಾರದಾಗ. ಅದನ್ನ ಎಲ್ಲರಿಗೂ ಸಿಗಬೇಕಂತ ತಿಳ್ಕೊಂಡು ನಮ್ದೊಂದು ಆಗ್ರಹ. ಅಂದ್ರೆ ಈ ಊರೆಲ್ಲ ಈ ಗುಡಗರಿ ಭಾಗ ಅಂತ ತಿಳ್ಕೊಂಡ್ರೆ ಅಗದಿ ಮೊದಲಿತ್ತು ಅದು. ಈಗ ಅವರಷ್ಟು ನಿಷ್ಠಾವಂತರು, ನಾನು ನನ್ನ ಅನುಭವ ಪ್ರಕಾರ ಹೇಳ್ತಾ ಇದ್ದೇನೆ. ನಮ್ಮ ಸಾವುಕಾರ ಸತೀಶ್ ಅವರು ಏನಂತಂದ್ರ ಬಹಳ ಅನುಕೂಲ ಮಾಡಿದಾರೆ, ಎಲ್ಲರಿಗೂ ಅನುಕೂಲ ಮಾಡಿದಾರೆ. ನಮ್ಮ ST ಮಂದಿ ಒಳಗ ಇಮಾನ್ದಾರಿ ಅಂತಂದ್ರ ನಮ್ಮ ಈ ST ಸಮಾಜ ಅಷ್ಟೇ ಇಮಾನ್ದಾರಿ ದುಡಿಯಾಕ ಮಾತ್ರ. ಅವರು ಯಾವಾಗ ಸುಳ್ಳು ಹೇಳಂಗಿಲ್ಲ, ನಮ್ಮ ಮುಂದೆ ಎಂದೂ ಎಂದೂ ಸುಳ್ಳು ಹೇಳಿಲ್ಲ ಅವರು. ಈ ಇಮಾನ್ದಾರಿ ನಿಷ್ಠಾವಂತರ ಅಂತಂದ್ರ ಅವ್ರು ಅಷ್ಟೇ ನಾನು ನಂಬ್ತೀನಿ. ಯಾಕಂತ ಕೇಳಿದ್ರೆ ಉಳಿದ ಎಲ್ಲರೂ ಬರೀ ಸುಳ್ಳು ಹೇಳಿ ಟಪ್ಲಿ ಹಾಕೋ ಮಂದಿ ಭಾಳ ಅದಾರ. ಅದಕ್ಕೆ ನಮ್ಮ ಈ ಸುತ್ತಮುತ್ತ ಹಳ್ಳಿನ ಯಮಕನಮರಡಿ ಮತಕ್ಷೇತ್ರ ಅಂತಂದ್ರ ಅವರು ನಾವೆಂತ ಅಂತಂದ್ರ ಅವ್ರ ಮುಖ್ಯಮಂತ್ರಿ ಭಾಳ ಒಳ್ಳೇದಂತ ನನಗೊಂದು ನನ್ನ ಆಸೆ, ನಮ್ಮವ್ರು ಅಂತ ತಿಳ್ಕೊಂಡು ಕಿಸಿ ನಾ ಹೇಳ್ತಾ ಇದ್ದೇನೆ, ಆಗ್ಬೇಕಂತ ತಿಳ್ಕೊಂಡು. ಅಂದ್ರ ಅವ್ರು ಮಾತಾಡೋದ್ರಂದ್ರು ಕೆಲಸ ಹಂಗ ಮಾಡ್ತಾರ. ಅದಕ್ಕಾಗಿ ಅವ್ರಿಗೆ ನಾವು ಪುನಃ ಧನ್ಯವಾದ ಹೇಳುತ್ತಾ, ಸದ್ಗುರು ಕಾಡಸಿದ್ದೇಶ್ವರ ಸ್ವಾಮೀಜಿ ನಮ್ಮ ಇಡೀ ಭಾಗದಾಗ ಕಾಡಸಿದ್ದೇಶ್ವರ ಅಂತ ತಮ್ಗೆಲ್ಲರಿಗೂ ಗೊತ್ತದ. ಅದರ ಶಾಖಾ ಮಠದವ್ರು ನಾವು. ಆದ್ರ ನಮಗ ಗೋರಕ್ಷಣಾ ರಾಜ್ಯಾಧ್ಯಕ್ಷ ಕೊಟ್ಟ ಅಂದ್ರ ನಮ್ಮ ಶಾಸಕರು ಅಂದ್ರು, ಈ ಗೋ ಸಂರಕ್ಷಣೆ ಅಂತಂದ್ರೆ ಹೆಂಗ್ ಮಾಡ್ತೀರಿ ನೀವು ಅಂತಂದ್ರು. ಅದಕ್ಕೆ ನಾವೇಂದೇವಿ, ನೀವೆಲ್ಲ ಕೂಡಿ ಸಹಕಾರ ಮಾಡಿದ್ರೆ ಮಾಡ್ತೇವೆ. ಅದಕ್ಕೆ ಗೋರಕ್ಷಣೆ ರಾಜ್ಯಾಧ್ಯಕ್ಷ ನಿಮ್ ಕ್ಷೇತ್ರದಾಗ ಕೊಟ್ಟಿದ್ದಾರೆ, ನಿಮ್ಗ ಜವಾಬ್ದಾರಿ ಹೆಚ್ಚದ. ಯಾಕಂದ್ರೆ ನಿಮ್ಮದು ದಿಲ್ಲಿಯಲ್ಲಿ ಸರಿ ಹೆಸರು ಉಳಿತದೆ, ಯಾಕೆ ಯಮಕನಮರಡಿ ಮತಕ್ಷೇತ್ರದವ್ರು ಅಂತ ತಿಳ್ಕೊಂಡು. ಅದಕ್ಕಾಗಿ ತಾವೆಲ್ಲರೂ ಸಹಕಾರದಿಂದ ಸಚಿವರಿಗೆ ಸಹಕಾರ ಮಾಡ್ತೀರಂತ ನಮ್ಗೆ ಆ ಭರವಸೆ ಐತಿ, ವಿಶ್ವಾಸ ಐತಿ. ತಾವೆಲ್ಲರೂ ಮಾಡಿ ದುಡೀರಿ, ಒಳ್ಳೆ ವ್ಯಕ್ತಿ ಅದಾರ. ಅದಕ್ಕಾಗಿ ಅವ್ರದ್ದು ಅಷ್ಟು ಹೇಳಿ ನಮ್ಮ ಸ್ವಾಮೀಜಿ ಅವರು ಶಿವ.